ಊರಲ್ಲಿ ದೇವರ ಕಾರ್ಯಗಳು ವರ್ಷ ವರ್ಷಕ್ಕೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದೇ ಪ್ರತಿಯೊಂದು ಮನೆಯವರು ಸಪೋರ್ಟು ತುಂಬ ಚೆನ್ನಾಗಿದೆ. ಅದೇ ಥರ ಇದೇ ಥರ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ನಮ್ಮೂರಿನ ಪರವಾಗಿ ನಾನು ಹೇಳ್ತೇನೆ. ಶುಕ್ರವಾರ ನಾವು ದೇವರು ಈ ದೇವಸ್ಥಾನವನ್ನು, ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿ ಒಂದು ವರ್ಷ ಆಗಿತ್ತು. ಅದೇ ಕಾರಣದಿಂದ ಒಂದನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದೆವು. ಅದರಲ್ಲಿ ಸುಮಾರು ಎಲ್ಲ ಮನೆಯವರು ಸೇರಿ ವಾರ್ಷಿಕೋತ್ಸವ ಹೋಮಗಳು, ಅನ್ನಪ್ರಸಾದಗಳು, ಆಮೇಲೆ ಬೆಳಗ್ಗೆ ಹೋಮಗಳು ಎಲ್ಲ ಇತ್ತು. ದೇವರ ಅಲಂಕಾರಗಳು ಎಲ್ಲ ಮಾಡಿಸ್ಕೊಂಡು ವಾರ್ಷಿಕೋತ್ಸವ ಶುಕ್ರವಾರ ಮುಗಿಸಿದ್ವು. ಶನಿವಾರ ಬೆಳಗ್ಗೆ ಎಲ್ಲ ದೇವರು ಅಭಿಷೇಕಗಳನ್ನೆಲ್ಲ ಮುಗಿಸಿ, ಅದೇ ಥರ ಆಮೇಲೆ Kalyanothsava ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಕಲ್ಯಾಣೋತ್ಸವಕ್ಕೆ ಸುಮಾರು ಒಂದು 500ಕ್ಕಿಂತ ಮೇಲೆ ಜನ ಸೇರಿ, ಆಮೇಲೆ Kalyanothsava ಆದಮೇಲೆ ಒಳ್ಳೆ ಊಟ ಅರೇಂಜ್ ಮಾಡಿದ್ವಿ. ಅದಾದ ಮೇಲೆ ರಣಬೀರಮ್ಮ ಗುಡಿ ಹತ್ರ ಎಲ್ಲ ಒಂದು ಅಲ್ಲಿ ಕೂಡ ದೇವಸ್ಥಾನ ಕಟ್ಟಿ ಒಂದು 12 ವರ್ಷ ಆಗಿರೋ ಕಾರಣದಿಂದ ಆ ರಣಬೀರಮ್ಮ ಗುಡಿಗೂ ಕೂಡ ಪೇಂಟಿಂಗ್ ಆಗಲಿ, ಇನ್ನೊಂದು ಹಾಲಾಗಲಿ ಎಲ್ಲ ಕಟ್ಟಿ ಅಲ್ಲಿ ಕೂಡ ತುಂಬ ಚೆನ್ನಾಗಿ ಹೋಮಗಳೆಲ್ಲ ಮಾಡಿ ಎಲ್ಲ ಒಂಥರ ಹೊಸ ದೇವಸ್ಥಾನ ಮಾಡ್ದಂಗೆ ಅಲ್ಲಿ ರಣಬೀರಮ್ಮ ಗುಡಿಯನ್ನು ಮಾಡಿದ್ವು. ಅದೇ ಥರ ಇವಾಗ ರಣಬೀರಮ್ಮ ಗುಡಿ ಹತ್ರನೂ ಸುಮಾರು 1,000ಕ್ಕೂ ಜಾಸ್ತಿ ಜನ ಸೇರಿದ್ರು. ನಮ್ಮೂರಲ್ಲಿ ವರ್ಷ ವರ್ಷಕ್ಕೆ ಜನ, ಒಂದೊಂದು ವರ್ಷಕ್ಕೂ ಜಾಸ್ತಿ ಜನ ಸೇರ್ತಾ ಇದ್ದಾರೆ. ಅದು ತುಂಬ ಸಂತೋಷ ವಿಷಯ. ಅದೇ ಥರ ರಣಬೀರಮ್ಮ ಗುಡಿ ಹತ್ರ ಎಲ್ಲ ಮನೆ ಮನೆಯನ್ನು ದೀಪಾರಾಧನೆ ಮಾಡಿದ್ವು. ದೀಪಾರಾಧನೆ ಬಳಿಕ ಎಲ್ರಿಗೂ ಊಟ ಅಲ್ಲೇ ಅರೇಂಜ್ ಮಾಡಿದ್ವಿ. ಆಮೇಲೆ ಇಲ್ಲಿ ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ಅರೇಂಜ್ ಮಾಡಿದ್ವಿ. ಆರ್ಕೆಸ್ಟ್ರಾ ಆದಮೇಲೆ ಇವಾಗ 5 ದೇವರ ಪಲ್ಲಕ್ಕಿ ಉತ್ಸವಗಳು ಇವಾಗೆಲ್ಲ ಬಂದಿದೆ. ಅದೇ ಥರ ಕರಗನೂ ಇವಾಗ ಬಂದಿದೆ. ಇವಾಗ ದೇವಸ್ಥಾನದಿಂದ ಇಲ್ಲಿಂದ ಓಡಿ ವೇಣುಗೋಪಾಲ ಸ್ವಾಮಿ ಗುಡಿಯಿಂದ ಓಡಿ ಆ ಲಾಸ್ಟಿಂದ ಪ್ರತಿಯೊಂದು ಮನೆ ಹತ್ರ ಕರಗ ಆಡ್ಕೊ ಬರುತ್ತೆ. ಅದೇ ಥರ ಈ ಪಲ್ಲಕ್ಕಿಗಳು ಈ ಮೈನ್ ರೋಡಲ್ಲಿ ಆ ಬೆಳಗ್ಗೆವರೆಗೂ ಪಲ್ಲಕ್ಕಿಗಳಲ್ಲಿ ಇರುತ್ತೆ. ಬೆಳಗ್ಗೆ ಆದಮೇಲೆ ಒಂದು 6:30 ಸುಮಾರಿಗೆ, 6 ಗಂಟೆ 6:30 ಸುಮಾರಿಗೆ ಅಗ್ನಿಗುಂಡ ಪ್ರವೇಶ ಇರುತ್ತೆ. ಅದಾದಮೇಲೆ ಅಗ್ನಿಗುಂಡ ಪ್ರವೇಶ ಆದಮೇಲೆ ಆಮೇಲೆ ಎಲ್ಲ ಇದು ಕರಗವು ಇಲ್ಲಿ ಬಂದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಹತ್ರನೂ ಒಂದು ಇದೊಂದು ಕಾರ್ಯಕ್ರಮ ಇರುತ್ತೆ. ಸೊ ಇದಕ್ಕೆ ನಮ್ಮೂರಲ್ಲಿ ಪ್ರತಿಯೊಂದು ಮನೆಯವರು, ಪ್ರತಿಯೊಂದು ಮನೆ ಮನೆಯವರು ಹಣ ಸಹಾಯ ಮಾಡಿದ್ದಾರೆ. ಅವರು ಪ್ರತಿಯೊಬ್ಬರು ಸೇರಿ, ಪ್ರತಿಯೊಬ್ಬರು ಊರಿನ ಪ್ರತಿಯೊಬ್ಬರು ಸೇರಿ ಈ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಯಾಗಿ ಮಾಡಿದ್ದಾರೆ.
ಊರಿನ ಗ್ರಾಮಸ್ಥರೆಲ್ಲರೂ
ಸಹಕಾರದಿಂದ ತುಂಬ ವಿಜೃಂಭಣೆಯಿಂದ 3 ದಿವಸದಿಂದ ತುಂಬ ಹಣ ಖರ್ಚು ಮಾಡಿ ತುಂಬ ಒಳ್ಳೆ ರೀತಿಯಲ್ಲಿ ಭಕ್ತಾದಿಗಳನ್ನೆಲ್ಲ ಕರೆಸ್ಕೊಳ್ಳೋ ಥರ ಅಷ್ಟು ನೀಟಾಗಿ ನಡೆಸ್ತಾ ಇದ್ದಾರೆ. 3 ದಿವಸದಿಂದ ಎಲ್ಲ ಗ್ರಾಮಸ್ಥರು ಸೇರಿ ಇವತ್ತು ಈ ಸಹಕಾರ ಕೊಟ್ಟು ಮಾಡ್ತಾ ಇರೋದ್ರಿಂದ ಅವ್ರಿಗೆಲ್ರಿಗೂ ಧನ್ಯವಾದಗಳು. ಇದೇ ಥರ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ಕೊತಾ ಇದ್ದೀನಿ. ಈ 3 ದಿವಸದಲ್ಲಿ ಕಾರ್ಯಕ್ರಮಗಳು ತುಂಬ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪು 2 ಅವರ್ಗೆ 3 ಅವರ್ಗೆ ಒಂದೊಂದು ದೇವಸ್ಥಾನದಲ್ಲಿ ಒಂದು ಅಭಿಷೇಕ ಆಗ್ಬೋದು, ಹೋಮಕುಂಡ ಆಗ್ಬೋದು, Kalyanothsava ಆಗ್ಬೋದು, ಈ ಥರ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಎಲ್ಲ ಹಮ್ಮಿಕೊಂಡು ಎಲ್ಲರಿಗೂ ತಿಳಿಸಿ ಮುಂಚೆನೆ ಒಂದು ತಿಂಗಳಿಗಿಂತ ಮುಂಚೆನೆ ತಿಳಿಸಿ ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ಬರಬೇಕು ಅಂತ ಎಲ್ಲರನ್ನು ಕರೆಸ್ಕೊಂಡು ತುಂಬ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಸುಮಾರು ಒಂದು 15 ವರ್ಷದಿಂದ ನಾವು ಈ ಥರ ಕರಗ ಮಹೋತ್ಸವ ಅಂತ ಅಂದ್ಬಿಟ್ಟು ವರ್ಷ ವರ್ಷ ಮಾಡ್ತಾ ಇದ್ವಿ. ಅದ್ರ ಜೊತೆ ಲಾಸ್ಟ್ ಒಂದು ವರ್ಷಕ್ಕೆ ಮುಂಚೆ ನಮ್ಮ ಹೊಸ ದೇವಸ್ಥಾನ ನಿರ್ಮಾಣ ಮಾಡಿರೋದ್ರಿಂದ ಇವಾಗ ಮೊದಲನೇ ವರ್ಷ ವಾರ್ಷಿಕೋತ್ಸವ ಜೊತೆಗೆ ಕರಗ ಮಹೋತ್ಸವ ಎರಡೂ ಸೇರಿಸಿ ಮಾಡ್ತಾ ಇರೋದ್ರಿಂದ ತುಂಬ ವಿಜೃಂಭಣೆಯಾಗಿ ಎಲ್ಲ ಭಕ್ತಾದಿಗಳು ಕೂಲೂರಿನ ಗ್ರಾಮಸ್ಥರಿಗೆಲ್ಲರಿಗೂ ತುಂಬ ಒಳ್ಳೆಯ ಒಂದು ಆಸಕ್ತಿಯಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ ವರ್ಷ ವರ್ಷ ನಡೆಸಬೇಕು ಅಂತ ಎಲ್ಲರಲ್ಲೂ ಮನವಿ. ಇನ್ನೂ ಭಕ್ತಾದಿಗಳು ಹೆಚ್ಚಾಗಿ ಬಂದು ನಮ್ಮ ಕೂಲೂರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಗ್ರಾಮನ ಒಳ್ಳೆಯ ಅಭಿವೃದ್ಧಿಗೆ ತಗೊಂಡೋಗ್ಬೇಕು ಅಂತ ಅಂದ್ಬಿಟ್ಟು ಎಲ್ಲರಲ್ಲೂ ಮನವಿ ಮಾಡಿಕೊಂಡು ಕೇಳ್ಕೊತಾ ಇದೀವಿ. Thank you.